ಆ, ಎಲ್ರಿಗೂ ಧನ್ಯವಾದಗಳು ನಿಮ್ಮ ಸಮಯನ ಬಿಡುವು ಮಾಡಿಕೊಂಡು ನಮ್ಮ ಜೊತೆ ಕುಂತಿರೋದಕ್ಕೆ.
ಮಾಡ್ತಾ ಇದ್ದೀರಾ? ಪ್ರೆಸ್ ಮೀಟ್ ಆಗ್ತಾ ಇದೆ.
ಆ, ನಮ್ಮ ಈ ಚಿತ್ರ ಕುಲದಲ್ಲಿ ಕೀಳು ಯಾವುದೋ ಚಿತ್ರ ಇದೇ ತಿಂಗಳು ಇಪ್ಪತ್ತ್ಮೂರನೇ ತಾರೀಕು ಬಿಡುಗಡೆ ಆಗ್ತಿದೆ.
ಇಲ್ಲಿ ನೋಡಿ, ಸೋನು ನಿಗಮ್ ಏನಂತ ಕೇಳ್ತಾರೆ.
ಆ ಚಿತ್ರದಲ್ಲಿ ಒಂದು ಹಾಡಿದೆ, ಮನಸ್ಸು ಹಾಡ್ತದೆ, ವಯಸ್ಸು ಕಾಡ್ತದೆ, ಚೂರೇ ಚೂರು ಮ್ಯಾರೇಜ್ ಆದರೆ ಎಲ್ಲ ಸರಿ ಹೋಗ್ತದೆ.
ಹಲೋ, ಹಾಂ,
ಭಟ್ರು ಯಾವ ಗಳಿಗೆಯಲ್ಲಿ ಈ ಸಾಲುಗಳು ಬರೆದ್ರು, ತುಂಬ ಅದ್ಭುತವಾಗಿ ಬರೆದ್ರು.
ಇಲ್ಲ, ಪ್ರೆಸ್ ಮೀಟಲ್ಲಿದ್ದೀನಿ.
ಯಾವುದೇ
ಅದು ಸೋನು ನಿಗಮ್ ಏನೋ ಪ್ರೆಸ್ ಮೀಟ್ ಆಗ್ತಾ ಇದೆ.
ತಪ್ಪು ಸರಿ ಏನೇ ಆದರೂ ಚೂರು ಚೂರೇ ಆ, ಹೊಂದಾಣಿಕೆ ಆದರೆ ಎಲ್ಲ ಸರಿ ಹೋಗ್ತದೆ ಅನ್ನೋ ಥರ ಒಂದು ಆ, ಭಾವನೆಯಲ್ಲಿ ಆ ಹಾಡು ಬರೆದಿದ್ದು.
ಹಾಂ, ಅದು
ಅದು ಕತೆಗೂ ಹೊಂದಿಕೆ ಆಗಿತ್ತು. ಆದರೆ ಈಗ ಆಗಿರೋ ಪ್ರಸಂಗ ಏನಿದೆ, ಈ ಸಿಚುಯೇಷನ್ಗೆ ಇದು ಮ್ಯಾಚ್ ಆಗ್ತಾ ಇಲ್ಲ.
ಮತ್ತೆ
ಕಾರಣ ಇಷ್ಟೇ, ಆ, ಸೋನು ನಿಗಮ್ ಅವ್ರ ಕೈಯಲ್ಲಿ ನಾವು ಆ ಹಾಡನ್ನ ಹಾಡಿಸಿದ್ವಿ.
ಏನು?
ಸೋನು ನಿಗಮ್ ಅವರು ಆ ಒಂದು ವೇದಿಕೆಯಲ್ಲಿ ಯಾವುದೋ ಒಂದು ಈವೆಂಟಲ್ಲಿ ಅವರೊಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದೆಲ್ಲ ತಾವೆಲ್ಲ ನೋಡಿದ್ದೀರ, ಅವ್ರ ಮಾತು ಏನಿತ್ತು ಅಂತ ಕೇಳಿದ್ದೀರ. ಅದನ್ನು ಕೇಳಿದಾಗ ನಮಗೂ ಆಶ್ಚರ್ಯ ಆಯಿತು, ಏನಪ್ಪ ಇಷ್ಟು ಆ, ಕೃ- ವಿಕೃತವಾಗಿ ಮಾತಾಡ್ತಾ ಇದ್ದಾರೆ ಅಂತ. ಅಂದರೆ ಅವರ ಮನಸ್ಸೊಳಗಿನ ಒಂದು ವಿಕೃತ ರೂಪ ಕಾಣಿಸ್ತು ನಮಗೆ. ನಮಗೆ ಇನ್ನೂ ಒಂದು ಯೋಚನೆ ಬಂತು, ಅಂಥ ಒಬ್ಬ ಮನುಷ್ಯ ಹಾಡಿರೋ ಹಾಡನ್ನ ನಾವು ನಮ್ಮ ಸಿನಿಮಾದಲ್ಲಿ ಬಳಸ್ಕೋಬೇಕಾ? ಇಮಿಡಿಯೇಟಾಗಿ ನಿರ್ಮಾಪಕರ ಜೊತೆ ಚರ್ಚೆ ಆಯಿತು. ಸರ್, ಈ ಥರ ಆಗೋಗಿದೆ, ಅವ್ರು ಏನೋ ಮಾತಾಡ್ಬಿಟ್ಟಿದ್ದಾರೆ, ಈಗ ಆ ಹಾಡು ನಮ್ಮ ಚಿತ್ರದಲ್ಲಿ ಆಲ್ರೆಡಿ ಒಂದು ಲಿರಿಕಲ್ ವಿಡಿಯೋ ಅಂತ ಬಿಟ್ಟಿದ್ದೀವಿ. ಈಗ ನಾವೆಲ್ಲ ಸಿನಿಮಾದಲ್ಲಿ, ನಮ್ಮ ಸಿನಿಮಾದಲ್ಲಿ ಅವ್ರ ವಾಯ್ಸು ಇಟ್ಕೊಂಡು ನಾವು ಆ ಧ್ವನಿಯಲ್ಲಿ ಸಿನಿಮಾ ಬಿಡುಗಡೆ ಮಾಡಬೇಕಾ? ಇಲ್ಲ ಚಿತ್ರಮಂದಿರಕ್ಕೆ ಪ್ರೇಕ್ಷಕರು ಬಂದಾಗ ಅವ್ರಿಗೆ ಟಿಕೆಟ್ ಜೊತೆ ಎರಡು ಕಾಟನ್ ಹತ್ತಿ ಕೂಡ ಕೊಡಬೇಕು, ಅವ್ರಿಗೆ ಎರಡು ಕಿವಿಗೂ ಇಟ್ಕೊಳ್ಳಿ, ಆ ಸಾಂಗ್ ಬಂದಾಗ ಮಾತ್ರ ಕಿವಿ ಮುಚ್ಕೊಳ್ಳಿ ಅಂತ ಈ ಥರ ಪರಿಸ್ಥಿತಿ ಆಗ್ಬಿಡುತ್ತೆ. ಅವ್ರ ವಾಯ್ಸ್ನ ಕೇಳೋದಕ್ಕೆ ಇಷ್ಟಪಡ್ತಾರೆ ಇಷ್ಟೆಲ್ಲ ಆದಮೇಲೆ? ಈ ಥರ ಒಂದಷ್ಟು ನಿರ್ಮಾಪಕರ ಜೊತೆ ಚರ್ಚೆ ಆದಾಗ, ಸರ್ ನಿಮ್ಮ ಒಪಿನಿಯನ್ ಏನಿದೆ ಅದೇ ಒಪಿನಿಯನ್ ನಂದು. ಆಮೇಲೆ ಕನ್ನಡಕ್ಕೆ ಅವಮಾನ ಆಗಿದೆ, ಕನ್ನಡಿಗರಿಗೆ ಅವಮಾನ ಆಗಿದೆ. ಸೊ ಯಾವುದೇ ಕಾರಣಕ್ಕೂ ನಮಗೆ ಅವರ ಅವಶ್ಯಕತೆ ಇಲ್ಲ. ಒಳ್ಳೆ ಗಾಯಕರು, ಕಲೆ ಇದೆ, ಅದಕ್ಕೆ ನಾವು ಗೌರವ ಕೊಟ್ವಿ. ಸೊ ಅದನ್ನು ಅವರು ಉಳಿಸ್ಕೋಬೇಕಾಗಿತ್ತು, ಉಳಿಸ್ಕೊಂಡಿಲ್ಲ. ಸೊ ಅದನ್ನು ನಾವು ಧಿಕ್ಕರಿಸೋಣ ಅಂತ ಹೇಳಿ ಈಗ ನಮ್ಮ ಚಿತ್ರದಲ್ಲಿ ಸೋನು ನಿಗಮ್ ಹಾಡಿರೋ ಹಾಡನ್ನು ತೆಗೆದಾಕ್ತಿದ್ದೀವಿ. ಆ ವಾಯ್ಸ್ ತೆಗೆದು ಅದರ ಬದಲಾಗಿ ನಮ್ಮ ಕನ್ನಡಿಗರೇ ಹಾಡಿರೋ ಅಂತ ಹಾಡ್ ಹಾಡಿರೋ ಅಂಥ, ಅಂದರೆ ಗಾಯಕರು ಚೇತನ್ ಸಾಸ್ಕ ಅವರ ಧ್ವನಿಯಲ್ಲಿ ಆ ಹಾಡನ್ನ ನಾವು ಆಲ್ರೆಡಿ ರೆಕಾರ್ಡಿಂಗ್ ಮಾಡಿದ್ದೀವಿ. ಇನ್ನು ಅದೊಂದು ಸ್ವಲ್ಪ ಮಾಸ್ಟ್ರಿಂಗ್ ಕೆಲಸಗಳು ಕೆಲವು ನಡೀತಾ ಇರೋದ್ರಿಂದ ಇವತ್ತು ನಿಮ್ಮ ಮುಂದೆ ಅದನ್ನು ಪ್ಲೇ ಮಾಡೋಕ್ಕಾಗ್ತಿಲ್ಲ. ಬಟ್ ಚೇತನ್ ಸೋಸ್ಕ ಆಲ್ರೆಡಿ ಸಾಂಗ್ ಹಾಡಿದ್ದು ಆಯಿತು, ಅದನ್ನು ನಾವು ರೆಕಾರ್ಡಿಂಗ್ ಮಾಡಿ ಮಾಸ್ಟ್ರಿಂಗ್ ಕಳಿಸಿದ್ದು ಆಯಿತು. ಸೊ ಇದು ಒಂದು ಬೆಳವಣಿಗೆನ ನಾವು ನಿಮಗೆ ತಿಳಿಸ್ಬೇಕು. ಯಾಕೆಂದರೆ ನಾಳೆ ಸಿನಿಮಾ ಇಪ್ಪತ್ತ್ಮೂರಕ್ಕೆ ರಿಲೀಸ್ ಆಗ್ತಾ ಇರೋದ್ರಿಂದ ನಿರ್ಮಾಪಕರು ಆ ಚಿತ್ರದ ಪ್ರಚಾರಕ್ಕೆ ಎಷ್ಟೆಲ್ಲ ಹಣ ಖರ್ಚು ಮಾಡಬೇಕು, ಬುದ್ಧಿ ಖರ್ಚು ಮಾಡಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು, ಎಲ್ಲವನ್ನೂ ಮಾಡಿ ಒಂದು ಸಿನಿಮಾನ ನಿಲ್ಲಿಸೋದಕ್ಕೆ, ಗೆಲ್ಲಿಸೋದಕ್ಕೆ ಅವರ ಒಂದು, ನಾವು ಶೂಟಿಂಗ್ ಟೈಮಲ್ಲಿ ಎಷ್ಟು ಕಷ್ಟಪಟ್ಟು ಅದರ ಡಬಲ್ ಕಷ್ಟ ಇವಾಗ ಅವರು ಪ್ರಚಾರದಲ್ಲಿ ಕರ್ ಮಾಡ್ತಾ ಇದ್ದಾರೆ. ಅದರ ಕೆಲಸ ನಿಮಿತ್ತನೇ ನಮ್ಮ ಹೀರೋ ಮಡೆನೂರು ಮನು ಆ, ಗಲ್ಲಿ ಗಲ್ಲಿನೂ ಸುತ್ತುತ್ತಾ ಇದ್ದಾನೆ ಹೋಗಿ. ಯಾರನ್ನೂ ಬಿಡ್ತಿಲ್ಲ. ಮದುವೆ ಮನೆ, ಸಾವಿನ ಮನೆ, ಪ್ರತಿಯೊಂದು ಮನೆಗೂ ನುಗ್ಗಿ, ಪ್ರತಿಯೊಂದು ಟೀ ಅಂಗಡಿಯಿಂದ ಹಿಡಿದು ದೊಡ್ಡ ಹೋಟೆಲ್ವರೆಗೂ ಎಲ್ಲ ಕಡೆ ಹೋಗಿ ಪ್ರತಿಯೊಬ್ಬರಿಗೂ ಡೈರೆಕ್ಟ್ ಒನ್ ಟು ಒನ್ ಒಂದು ಇನ್ವಿಟೇಷನ್ ಕೊಟ್ಟು ನಮ್ಮ ಸಿನಿಮಾಗೆ ಬನ್ನಿ ಅಂತ ಕರೆಯೋಕೆ ಹೋಗಿದ್ದಾನೆ. ಆ ಥರ ಗಲ್ಲಿ ಗಲ್ಲಿ ಸುತ್ತು ಸಿನಿಮಾ ಮಾಡಬೇಕು ಅಂದರೆ ಒಂದು ಪ್ರಚಾರ ಮಾಡೋಕ್ಕೆ ನಿಂತಿರೋ ನಾವು ಈ ಥರದ್ದು ಯಾವುದೋ ಒಂದು ಸಿಲ್ಲಿ ಮ್ಯಾಟ್ರಿಂದ ಪ್ರಚಾರ ಪಡ್ಕೊಳ್ಳೋಕ್ಕೆ ಇಲ್ಲಿಗೆ ಬಂದಿಲ್ಲ. ಒಂದು ನಾನು ನಿಮಗೆ ಕನ್ವೆ ಮಾಡಬೇಕು ಅಂತ ಹೇಳ್ತಾ ಇದ್ದೀನಿ. ಅಂದರೆ ಜನ ಯಾರೋ ಕೆಲವರು ಮಾತಾಡ್ಕೊಂಡಿದ್ದು ನಮ್ಮ ಕಿವಿಗೆ ಬಿತ್ತು, ಓ ಸೋನು ನಿಗಮ್ ನಿಮ್ಮ ಸಿನಿಮಾದಲ್ಲಿ ಆಡಿದ್ದಾರೆ, ಇವಾಗ ಅದನ್ನು ಪ್ರಚಾರಕ್ಕೆ ನೀವು ಬೇರೆ ಥರ ಬಳಸ್ಕೊಂಡ್ಬಿಡ್ಬೋದು. ಯಾವುದೇ ಕಾರಣಕ್ಕೂ ಆ ಪ್ರಚಾರದ ಆ, ಮನಸ್ಥಿತಿ ಇಟ್ಕೊಂಡು ಇಲ್ಲಿ ನಾವು ಕುಂತಿಲ್ಲ. ಕನ್ನಡದ ಪರವಾಗಿ, ಕನ್ನಡಿಗರ ಪರವಾಗಿ, ನಮ್ಮ ಸಿನಿಮಾ ಕನ್ನಡ ಸಿನಿಮಾ, ಅದಕ್ಕೆ ಧಕ್ಕೆ ಆಗಿದೆ ಅವರಿಂದ. ಅದು ನಾವು ಅದನ್ನು ಉಳಿಸ್ಕೊಳ್ಳೋದು ಬೇಡ. ನಾಳೆ ಸಿನಿಮಾ ರಿಲೀಸ್ ಆದಾಗ ಥಿಯೇಟ್ರಿಗೆ ಬರೋ ಜನ ಸೋನು ನಿಗಮ್ ಹಾಡಿರೋ ಸಾಂಗ್ ಇದೆ ಅಮ್ಮ, ಈ ಸಿನಿಮಾ ನೋಡೋದೇ ಬೇಡ ಅಂದ್ಬಿಟ್ರೆ, ನಾವೆಲ್ಲ ಇಷ್ಟು ಕಷ್ಟಪಟ್ಟು ಮಾಡಿರೋ ಸಿನಿಮಾ ಕನ್ನಡಿಗರ ಸಿನಿಮಾ.